ಎಲ್ಲರಿಗೂ ನಮಸ್ಕಾರ, Akka Thangi vibe ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ವ್ಲಾಗ್ನ ಡೇ 2. ರಂಗೋಲಿ ಬಿಡಿಸೋ ಕೆಲಸಕ್ಕೆ ನಾನು ಆಗಲೇ ಹಾಜರ್. ಈಗ ನೋಡಿದ್ರೆ ಮಳೆ ಬರ್ತಾಯಿತ್ತು ಲೈಟಾಗಿ. ಸುಮ್ಮನೆ ಈಗ ರಂಗೋಲಿ ಬಿಡಿಸ್ಬಿಟ್ರೆ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ನಾನು ಹಂಗೆ ವಾಕಿಂಗ್ ಮಾಡ್ಕೊಬರೋಣ ಅಂತ ಅಷ್ಟು ದೂರ ಹೋದೆ. ನೋಡಿದ್ರೆ ನಾಯಿಗಳೆಲ್ಲ ದೊಡ್ಡ ದೊಡ್ಡದಾಗಿ ಜಗಳ ಆಡ್ತಾಯಿತ್ತು. ನೋಡಿ ಎಂಥ ಬ್ಯೂಟಿಫುಲ್ ವ್ಯೂ. ಇನ್ನೇನಾರ ಫುಲ್ಲು ಮರ ಗಿಡಗಳಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನೆಕ್ಸ್ಟ್ ಈಗ ರಂಗೋಲಿ ಬಿಟ್ಬಿಡೋಣ, ಇನ್ನೇನು ಮಳೆ ನಿಲ್ಲಲ್ಲ ಅಂತ ರಂಗೋಲಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಸಿಂಪಲ್ ರಂಗೋಲಿನೇ ಬಿಡಿಸಿದ್ದು, ಮಳೆ ಬಂದು ಹೊಂಟೋಗುತ್ತೆ ಅಂತ. ನಾನಿಲ್ಲಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ನಮ್ಮ ಅಕ್ಕ ಒಳಗಡೆ ಥಿಂಕ್ ಮಾಡ್ತಿದ್ದಾಳೆ ಇವತ್ತೇನು ಟಿಫನ್ ಮಾಡೋದು ಅಂತ. ಇಷ್ಟಕ್ಕೆ ನನ್ನ ಡ್ಯೂಟಿ ಮುಗೀತು ಅಂತ ಒಳಗಡೆ ಬಂದೆ.
ನೆನ್ನೆ ಉಳಿದಿರೋ ತರಕಾರಿಯಿಂದ ಬಾತ್ ಮಾಡೋಣ ಅಂತ ಡಿಸೈಡ್ ಮಾಡಿ ಮನೆ ಕೆಲಸನೂ ಮಾಡು ಅಂತ ಹೇಳಿ ಕ್ಯಾರೆಟ್ ಕೊಟ್ಟೆ. ಬರೀ ಹೊರ್ಗಡೆ ಕೆಲಸನೇ ಮಾಡ್ತಾಳೆ.
ನಾನೇನು ಮಾಡ್ತಾ ಇರಲಿಲ್ಲ, ಹೋಗ್ಲಿ ಪಾಪ ಅಂತ ಮಾಡಿಕೊಟ್ಟೆ.
A few moments later.
ಈ ಕಡೆ ನೋಡಿದ್ರೆ ಮಳೆ ಬಂತು. ರಂಗೋಲಿ ಹೋಯ್ತು ಅಂದ್ಕೊಂಡ್ರ? ಇಲ್ಲ, ಹೋಗಿಲ್ಲ.
ಅಷ್ಟರಲ್ಲಿ ನಾನು ಬಾತ್ಗೆಲ್ಲ ರೆಡಿ ಮಾಡಿಕೊಂಡೆ.
ನೋಡಿ ಹೇಗೆ ಕೊತ ಕೊತ ಅಂತ ಕುದೀತಿದೆ.
ನಾನಿಲ್ಲಿ ಟೈಮ್ ಆಯಿತು ಅಂತ ಬೇಗ ಬೇಗ ರೆಡಿ ಮಾಡ್ಕೋತಾ ಇದ್ದರೆ ಇವಳು ಬಂದು 20 ಸರಿ ಆಯಿತಾ ಅಂತ ಕೇಳ್ತಾ ಇರ್ತಾಳೆ.
ನಾವಿರೋದೇ ಅದಕ್ಕಲ್ವಾ, ನಾವು ಹುಟ್ಟಿರೋದೇ ಡಿಸ್ಟರ್ಬ್ ಮಾಡೋಕ್ಕೆ ಅಂತ.
ಇನ್ನೊಂದು ಸರಿ ತಿರುಗಿಸಿ ಕುಕ್ಕರ್ ಮುಚ್ಚಳ ಹಾಕಿದೆ. ಅಷ್ಟರಲ್ಲಿ ನನ್ನ ತಂಗಿ ಮೊಸರು ಬಜ್ಜಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಪರವಾಗಿಲ್ಲ, ಚೆನ್ನಾಗೇ ರೆಡಿ ಮಾಡಿದ್ದಾಳೆ.
ಅಷ್ಟೊತ್ತಿಗೆ ಪಲಾವ್ ಎಲ್ಲ ರೆಡಿಯಾಗಿತ್ತು, ಮೊಸರು ಬಜ್ಜಿನೂ ರೆಡಿ ಆಗಿತ್ತು. ನಾನಂತೂ ಫಸ್ಟ್ ಹಾಕೊಂಡು ತಿಂದೆ. ನಮ್ಮ ಅಕ್ಕ ನೋಡಿದ್ರೆ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾಳೆ.
ಖತಮ್, ಬಾಯ್ ಬಾಯ್, ಟಾಟಾ.
ಇಷ್ಟೇ ಬೆಳಗಿನ ವ್ಲಾಗ್.
रुको जरा, सबर करो।
ಈಗ ನಮ್ಮ ಸಂಜೆ ವ್ಲಾಗ್ ಸ್ಟಾರ್ಟ್. ನಾನು ಏನೋ ಓದ್ಕೊ ಕೂತಿದ್ದೆ, ನಮ್ಮ ಅಕ್ಕ ಬಂದು ಗೇಮ್ ಆಡೋಣ ಅಂತ ಅಂದ್ಲು. ಅದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. Guessing Kannada film by emojis.
Guessing Kannada film by emojis. ಯಾರಿಂದ ಸ್ಟಾರ್ಟ್ ಆಗಬೇಕು ಅಂತ ಕೌಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು.
1 2 3 6
ಫಸ್ಟ್ ನಂದೇ ಬಂತು, ಆದರೆ ಅವಳಿಂದ ಸ್ಟಾರ್ಟ್ ಆಗಬೇಕು ಅಂತ ಮತ್ತೆ ಇನ್ನೊಂದು ಸತಿ ಸ್ಟಾರ್ಟ್ ಮಾಡಿದ್ಲು.
One eternity later.
1 2 3 ಯಾವಾಗಲೂ ಚಿಕ್ಕವರಿಂದನೇ ಫಸ್ಟ್ ಆಗಬೇಕು.
6 7 8 9 10.
ಇಂದಿನ
Time is running out.
ಎಷ್ಟು ಟೈಮಿಂಗು ಗೊತ್ತಾಗ್ತಿಲ್ಲ.
10 seconds.
ಬೇರೆ ಆಪ್ಷನ್ ಒಂದೇ ಕ್ಲೂನಾ?
ನೀನೇನೋ ಕ್ಲೂ ಕೊಡಲ್ವಾ?
ಅನ್ನ ಕನ್ನಡದಲ್ಲಿ ಕ್ಲೀನ್ ಆಗಿ ಇದೆ. ಅನ್ನ ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಇದೆ.
ನಿಂದಿದೆಲ್ಲ ತೋರಿಸ್ತದೆ.
ಮೂರು ಇದೆ ಅಂತಲ್ಲ, ಒಟ್ನ ಮಿಕ್ಸ್ ಆಗಿರುತ್ತೆ. ಹೇಳ್ಬೇಕಷ್ಟೆ. ಈಸಿ ಬಂದಿದ್ದು ಲವ್ ಮಾಕ್ಟೈಲ್.
ಇಂಗ್ಲೀಷಾ ಕನ್ನಡನಾ?
ಕನ್ನಡ ಕನ್ನಡ ಸ್ವಲ್ಪ ಇಂಗ್ಲೀಷ್ ಎರಡು ಮಿಕ್ಸ್.
ಮೆಡಲ್, ಬಹುಮಾನ, ಬಹುಮಾನನ, ಪದಕ. ಬೇರೆ ಲ್ಯಾಂಗ್ವೇಜ್ ಮೂರು.
1 2.
ಇದು. ಯಾವ ಫಿಲಮು? ರೀಸೆಂಟಾ ಓಲ್ಡಾ?
Middle. Simple, easy one.
My autograph.
ಮನಸ್ಸಿನ ಮನಸ್ಸಾ?
ನೀವು ಫಸ್ಟೇ ಹತ್ರ ಇದೆ ಅಂತ ಹೇಳ್ತಾ ಇದ್ದೀನಿ.
ಪ್ರೀತಿಯ ಪ್ರೀತಿಯ ಕಾಣಿಕೆ ಅಷ್ಟೇ ನಂಗೆ ಗೊತ್ತಿರೋದು.
ನೋಡು, ಹತ್ರ ಇದೆಯಾ ಅಂತ ಕೊಡ್ತಾ ಇದ್ದೀನಿ.
ಪ್ರಯಾಣಿಕ ಗಮನಕ್ಕೆನಾ?
ಫೈಟ್ ಯಾಕೆ ಬರ್ತದ?
ಬಸ್ ಯಾಕೆ ಬರುತ್ತೆ?
ಬಸ್ ಅದು may be school, it may be transport. ಏನಕ್ಕೆ ಇದು?
ನೀನು ಅಷ್ಟೊಂದು ಕೊಟ್ಟೆ, ನಾನು ಒಂದು ಕೊಟ್ಟಿದ್ದೀನಿ. ನಾನು ಎಷ್ಟು ಈಸಿ ಪೀಸಿ ಮಾಡಿದ್ದೆ.
ಈಸಿ ಪೀಸಿ ನೋಡಿದ್ರೆ ಹಾಗೆ ಅನ್ಸೋದು.
ಯಾಕೆ ಲವ್ ಮಾಕ್ಟೈಲ್ ಈಸಿ ಇಲ್ಲ?
ಅದೊಂದೇ ಇದು ಪ್ರೇಮ ಕಾಣಿಕೆ easy ಇರ್ಲಿಲ್ಲ.
ಆಮೇಲೆ ಆಮೇಲೆ ಇದು ಯಾವ್ದದು? ಯಾವುದಪ್ಪ ಅದು?
ನೀವು ಆನ್ಸರ್ನ ಕರೆಕ್ಟಾಗಿ ಗೆಸ್ ಮಾಡಿದರೆ ಕಮೆಂಟ್ ಮಾಡಿ, ಎಷ್ಟು ಗೆಸ್ ಮಾಡಿದ್ರಿ ಅಂತ. ಇಷ್ಟೆಲ್ಲ ಮಾಡಿ ಟೈಮ್ ನೋಡಿದ್ರೆ ಆಗಲೇ 11 ಗಂಟೆ. ನೆಟ್ಟೆಲ್ಲ ಆಫ್ ಮಾಡಿ ಸ್ಲೀಪ್ ಮೋಡ್ ಆನ್ ಮಾಡಿ ಮಲ್ಕೊಂಡ್ವಿ. ಇಷ್ಟ ಆಗಿತ್ತು ನಮ್ಮ ಇವತ್ತಿನ ಡೇ ವ್ಲಾಗ್. ಇವತ್ತಿನ ಗೇಮ್ ಹೆಂಗಿತ್ತು, ನಿಮ್ಗೆ ಯಾರು ಗೆಲ್ಲಬೇಕಿತ್ತು ಎಲ್ಲ ಕಮೆಂಟ್ ಮಾಡಿ. ಯಾರಿಗೆ ಜಾಸ್ತಿ ಓಟ್ ಬರುತ್ತೆ ನೋಡೋಣ. ಈ ವಿಡಿಯೋ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ನಿಮ್ಗೆ ಯಾವ್ದಾರ ಕಂಟೆಂಟ್ ಮೇಲೆ ವಿಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.